ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ತನ್ನ ಪ್ರಾಣ ಸ್ನೇಹಿತ ಸಂತೋಷ್ ಬೆಳ್ಳುಟ್ಟಿ ಅವರು ಬಹಳ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದು ಬಡವರ ಬಗ್ಗೆ ಹೆಚ್ಚಿನ ಅನುಕಂಪವನ್ನು ಇಟ್ಟುಕೊಂಡು ಅವರ ಉನ್ನತಿಗಾಗಿ ದುಡಿದು ಪ್ರಕೃತಿಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದ್ದಂತಹ ವ್ಯಕ್ತಿ ನಮ್ಮನ್ನು ಅಗಲಿದ ಕಾರಣ ನಮಗೆ ಭರಿಸಲಾಗದ ನೋವುಂಟು ಮಾಡಿದೆ ಅವರ ನೆನಪಿನಲ್ಲಿ ಉತ್ತಮ ಸಮಾಜವನ್ನು ಕಟ್ಟುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದ್ರು ಪರಿಸರ ಪ್ರೇಮಿ ಆನೂರು ಗ್ರಾಮ ಪಂಚಾಯಿತಿ ಸದಸ್ಯ ಬೆಳ್ಳೂಟಿ ಸಂತೋಷ್ ಅವರು ಕೆಲ ದಿನಗಳ ಹಿಂದೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು ಇವರ ಸ್ಮರಣಾರ್ಥ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಮಾರಿನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಟ್ಟು ಆಂಜಿನಪ್ಪ ಮಾತನಾಡಿದರು ಒಂದು ಅಗಲಿಕೆ ಅವರ ನೆನಪಿನಲ್ಲಿ ಸಾರ್ವಜನಿಕರಿಗೆ ಹಿರಿಯ ವಯಸ್ಕರಿಗೆ ಉಪಯೋಗ ಆಗಲಿ ಅಂತ ನಿಟ್ಟಿನಲ್ಲಿ ಕಣ್ಣಿನ ಒಂದು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಒಂದು ಶಿಬಿರನ ಇವತ್ತಿನ ದಿನ ನಮ್ಮ ಮಾರೇನೆ ಗ್ರಾಮದಲ್ಲಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಒಂದು ನೇತೃತ್ವದಲ್ಲಿ ಆಯೋಜನೆ ಮಾಡಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಸಾರ್ವಜನಿಕರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಅದನ್ನು ಬಿ ಪಿ ಶುಗರ್ ಚೆಕ್ ಮಾಡಿಕೊಳ್ಳುವಂಥದ್ದಿರೋಂಥದ್ದು ಮತ್ತು ಕಣ್ಣಿನ ತಪಾಸಣೆಗೆ ಒಳಪಟ್ಟು ಸುಮಾರು ಮೂವತ್ತಕ್ಕೂ ಹೆಚ್ಚು ಕ್ಯಾಟ್ರಾಕ್ಟ್ ಆಪ್ರೇಷನ್ಗೆ ಆಯ್ಕೆ ಆಗಿರೋಂಥದ್ದು ಅವನ್ನೆಲ್ಲರೂ ಸಹ ಕರ್ಕೊಂಡೋಗಿ ಸೋಲಂಕಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಿದಂಥ ಕೆಲಸನೂ ಸಹ ಆಗ್ತದೆ ಅನಿಟ್ಟಲ್ಲಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರು ಬಂದು ಇದರ ಸಾರಥ್ಯನ ವಹಿಸಿ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಹುಲ್ ರಾವ್ರು ಮತ್ತು ತಾಲೂಕ್ ಪಂಚಾಯತಿ ಸದಸ್ಯ ನಾಗರಾಜಣ್ಣವರು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿರ್ತಾರೆ ಸಂತೋಷ್ ಅವರ ನೆನಪು ನಮ್ಮನ್ನು ಬಹಳಷ್ಟು ಇದೆ ಅವರು ಭಾಳಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾಯಿದ್ರು ಬಡವರ ಬಗ್ಗೆ ಅನುಕಂಪ ಇಟ್ಕೊಂಡು ಅವರ ಒಂದು ಉನ್ನತೀಕರಣಕ್ಕೆ ದುಡಿತಾ ಇದ್ದಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಪ್ರಕೃತಿ ಬಗ್ಗೆ ವಿಶೇಷವಾದಂಥ ಕಾಳಜಿ ಇಟ್ಕೊಂಡು ಗಿಡ ಮರದ ಬಗ್ಗೆ ಆಸಕ್ತಿ ವಹಿಸಿ ಸಮಾಜದಲ್ಲಿ ಎಲ್ಲರೂ ಸಹ ಮುಖ್ಯವಾಗಿ ನಿಗೆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾಯಿದ್ರು ಅಂಥವರು ಇವತ್ತು ನಮ್ಮನ್ನು ಅಗಲಿರುವಂಥದ್ದು ನಾವು ಇನ್ನು ಮುಂದಿನ ಬದುಕನ್ನು ಕಟ್ಟಂಥದ್ದು ಮತ್ತು ಸಮಾಜಕ್ಕಾಗಿ ನಾವು ಬದುಕುವಂಥದ್ದು ಸಹ ಅನಿವಾರ್ಯತೆ ಆಗಿರೋದ್ರ ಅನಿವಾರ್ಯತೆ ಆಗಿರೋದ್ರಿಂದ ನಾವೆಲ್ಲೂ ಸಹ ಮುಂದೆ ಅವನ ನೆನಪಿನಲ್ಲಿ ಹೆಜ್ಜೆ ಹಾಕೋಂಥದ್ದು ಸಹ ನಮಗಳ ಕರ್ತವ್ಯ ಹಾಗಾಗಿ ಅವನ ನೆನಪುಗಳನ್ನ ನಾವು ಜೊತೆಯಲ್ಲಿ ಇಟ್ಕೊಂಡು ಸಮಾಜ ಕಟ್ಟಂಥದ್ದು ಮುಂದೆ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ಸು ಗಳಿಸೋದಕ್ಕೆ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಈ ಸಂದರ್ಭದಲ್ಲಿ ಮಾತನಾಡಿದ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಅವರು ನಮ್ಮ ಗುರುಗಳಾದ ಬೆಳ್ಳುಟ್ಟಿ ಸಂತೋಷ್ ಅವರ ಸ್ಮರಣಾರ್ಥ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡಿದ್ದು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳ ಗ್ರಾಮಸ್ಥರು ಇದರ ಅನುಕೂಲವನ್ನು ಪಡೆದುಕೊಂಡಿದ್ದು ಹೆಚ್ಚಿನ ಚಿಕಿತ್ಸೆ ಅವಶ್ಯ ಇರುವವರಿಗೆ ಕ್ಯಾಟರಿಂಗ್ ಸರ್ಜರಿ ಮಾಡಿಸಲು ಮುಂದಾಗಿದ್ದೇವೆ ಎಂದು ತಿಳಿಸಿದ್ರು ಎಲ್ರಿಗೂ ನಮಸ್ಕಾರ ಇವತ್ತಿನ ದಿನ ನಮ್ಮ ಬೆಳ್ಳೂಟಿ ಸಂತೋಷಣ್ಣವರ ಸ್ಮರಣಾರ್ಥವಾಗಿ ಮಾರನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಮಾರನಹಳ್ಳಿ ಗ್ರಾಮದಲ್ಲಿ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ವಿ ಎಲ್ಲ ಕೂಡ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಕಣ್ಣಿನ ತಪಾಸಣೆ ಮಾಡಿ ಉಚಿತವಾಗಿ ಕನ್ನಡಕ ವಿತರಣೆ ಕೂಡ ಮಾಡಿದ್ವಿ ತದನಂತರ ಯಾರಿಗೆ ಅವಶ್ಯಕತೆ ಇದ್ದಲ್ಲಿ ಕ್ಯಾಟ್ರಿಂಗ್ ಸರ್ಜರಿ ಕೂಡ ಅವ್ರಿಗೆ ಸ ಲಿಸ್ಟ್ ತಗೊಂಡು ಅವ್ರನ್ನೂ ಕೂಡ ಮಾತಾಡಿದ್ದೀವಿ ಆದ್ದರಿಂದ ಈ ಒಂದು ನಮ್ಮ ಮಾರನಹಳ್ಳಿ ಗ್ರಾಮದಲ್ಲಿ ಭಾಳ ಎಲ್ಲ ಹಳ್ಳಿಗಳಿಂದ ಬಂದು ಸಾರ್ವಜನಿಕರು ಉಪಯೋಗ ಮಾಡಿಕೊಂಡರು ವಿಶೇಷವಾಗಿ ನಮ್ಮ ಶಾಸಕರು ಕಂದಾಯ ಸಚಿವರಾದಂಥ ನಮ್ಮ ಕೃಷ್ಣ ಅವರ ಸಹಯೋಗದೊಂದಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಹಿರಿಯ ಮುಖಂಡರುಗಳು ನಮ್ಮ ಪುಟ್ಟ ಆಂಜನಪ್ಪ ಆಗಿರ್ಬೋದು ಹಾಗೂ ನಾಗರಾಜಣ್ಣವರಾಗಿರ್ಬೋದು ಚೌಡಪ್ಪ ಆಗಿರ್ಬೋದು ಹಿರಿಯ ಮುಖಂಡರು ಹಾಗೂ ಮಾಜಿ ಪಂಚಾಯತ್ ಮಾ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂಜಗೌಡರು ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಮಾಜಿ ಅಧ್ಯಕ್ಷರು ಅಲಿ ಸದಸ್ಯರುಗಳು ಎಲ್ಲರೂ ಸೊಗೂಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ ನಂತರ ಮಾರಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೊಕ್ಕನಹಳ್ಳಿ ಗ್ರಾಮದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದು ಕಾರ್ಯಕ್ರಮಕ್ಕೆ ಮೀನಾಕ್ಷಿ ಕೃಷ್ಣ ಬೈರೇಗೌಡ ಅವರು ಚಾಲನೆ ನೀಡಿದರು ಕ್ರಿಕೆಟ್ ಪಂದ್ಯದಲ್ಲಿ ನಾಲ್ಕು ತಂಡಗಳು ಭಾಗವಹಿಸಿ ಮಹಿಳೆಯರಲ್ಲಿ ಹೆಚ್ಚಿನ ಕ್ರೀಡಾ ಮನೋಭಾವವನ್ನು ಸೃಷ್ಟಿ ಮಾಡಿದ್ದು ಗೆದ್ದಂತಹ ಕ್ರೀಡಾಪಟುಗಳಿಗೆ ಉತ್ತಮ ಬಹುಮಾನಗಳನ್ನು ನೀಡಿದ್ದಾರೆ ಮೇಡ ವಿಶೇಷವಾಗಿ ಮಹಿಳೆಯರಿಗೆ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿ ಅಲ್ಲಿನ ಮಾಜಿ ಅಧ್ಯಕ್ಷರು ನಂಜೇಗೌಡರು ಮತ್ತು ಗ್ರಾಮ ಪಂಚಾಯತ್ ಅಂತ ರಾಹುಲ್ರವರು ಇತರೆ ಗ್ರಾಮದ ಎಲ್ಲ ಯುವಕರು ಮುಖಂಡರು ಸೇರಿ ಮಹಿಳೆಯರನ್ನ ನಾಲ್ಕು ತಂಡಗಳಾಗಿ ವಿಂಗಡಿಸಿ ಅವ್ರನ್ನೆಲ್ಲ ಕ್ರೀಡೆಗೆ ಪ್ರೋತ್ಸಾಹ ಮಾಡಿ ಇವತ್ತು ಅವರಿಗಾಗಿ ಒಂದು ಟೂರ್ನಮೆಂಟ್ನ ಆಯೋಜನೆ ಮಾಡಿ ಸಂಪೂರ್ಣವಾಗಿ ಮಹಿಳೆಯರನ್ನ ಗ್ರಾಮದಲ್ಲಿರುವಂತ ಎಲ್ಲ ನನ್ನ ತಂಗಿಯರು ಇವತ್ತು ಬಹಳಷ್ಟು ಲವಲವಿಕೆಯಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವವನ್ನು ಮರಿತಾ ಇರೋವಂಥದ್ದು ಮತ್ತು ಕ್ರೀಡೆಯಿಂದ ನಮ್ಮೆಲ್ಲರೂ ಸಹ ದೇಹದ ಆರೋಗ್ಯಕ್ಕೆ ಅನುಕೂಲ ಆಗೋಂಥದ್ರ ಜೊತೆಗೆ ನಮಗೆಲ್ಲರೂ ಸಹ ಸ್ನೇಹ ಸಂಬಂಧಗಳನ್ನು ಬೆಸೆಯುವಂಥದ್ದು ಸಹ ಆಗ್ತದೆ ಒಟ್ಟಾರೆ ಗ್ರಾಮದಲ್ಲಿ ಎಲ್ಲರೂ ಸಹ ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಅಲ್ಲಿ ಪದ್ಯಾವಳಿಗಳನ್ನ ನೋಡೋಂಥದ್ದು ನಮಗೆ ಈ ಸಂದರ್ಭದಲ್ಲಿ ವರಲಕ್ಷ್ಮಿ ಸಂತೋಷ್ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಂಜಮ್ಮ ಬಲ್ಲಯ್ಯ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್ ಮುಖಂಡರಾದ ಚೌಡಪ್ಪ ಪ್ರೇಮಮ್ಮ ಚಿಕ್ಕಪ್ಪಯ್ಯ ಸೇರಿದಂತೆ ಇನ್ನೂ ಮುಂತಾದವರಿದ್ದರು ವರದಿ ಗೋವರ್ಧನ್